ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ.
ಓಂ ಶ್ರೀ ವಿವೇಕಾನಂದಾಯ ನಮಃ. ಓಂ ಶ್ರೀ ಸ್ವಾಮೀಜಿಯೇ ನಮಃ. ಓಂ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಶ್ರೇಷ್ಠಾಯ ನಮಃ.
ಭರತ್, ಹತ್ರ ಇಡು, ಹತ್ರ ಇಡು, ಅವನ ಹತ್ರ ಇಡು.
ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಕಾಮಧೇನು ಗಣಪತಿ ದೇವಾಲಯದಲ್ಲಿ ಸ್ವಾಮಿ ವಿವೇಕಾನಂದರ ನೂರ ಅರವತ್ತೊಂದನೇ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು.
ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ.
ಜಯಂತ್ಯೋತ್ಸವದ ಪ್ರಯುಕ್ತ ಮಕ್ಕಳು ವಿವೇಕಾನಂದರ ಅಷ್ಟೋತ್ತರಗಳಿಗೆ ಕುಂಕುಮಾರ್ಚನೆ ಸಲ್ಲಿಸಿದರು.
ಆರಾಧಕಾಯ ನಮಃ. ಓಂ ಶ್ರೀ ಭುವನೇಶ್ವರಿ ಪುತ್ರಾಯ ನಮಃ. ಓಂ ಶ್ರೀ ವಿಶ್ವನಾಥ ನಂದನಾಯ ನಮಃ. ಓಂ ಶ್ರೀ ವೀರ ಸನ್ಯಾಸಿಯೇ ನಮಃ. ಓಂ ಶ್ರೀ ವೀರ ಸನ್ಯಾಸಿಯೇ ನಮಃ. ಓಂ ಶ್ರೀ ವಿಶ್ವ ವಿಜೇತಾಯ ನಮಃ. ವಿಜೇತಾಯ ನಮಃ. ಓಂ ಶ್ರೀ ವಿಶ್ವ ಮಾನವಾಯ ನಮಃ. ಓಂ ಶ್ರೀ ವೇದಾಂತ ಸಾರಥಿಯೇ ನಮಃ. ಓಂ ಶ್ರೀ ನಂದಾದೀಪ ಸ್ವರೂಪಿಣೇ ನಮಃ.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಈ ವರ್ಷವೂ ನೂರ ಅರವತ್ತೊಂದನೇ ವರ್ಷದ ವಿವೇಕಾನಂದ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಇದೇ ರೀತಿಯಲ್ಲಿ ಜನವರಿ ಹನ್ನೆರಡನೇ ತಾರೀಕು ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ದೊಡ್ಡವರೆಲ್ಲರೂ ಆಚರಿಸುತ್ತಿದ್ದಾರೆ. ಇವತ್ತಿನ ವಿಶೇಷವೇನೆಂದರೆ, ನಕ್ಷತ್ರದ ಪ್ರಕಾರ ಸ್ವಾಮಿ ವಿವೇಕಾನಂದರ ಜನ್ಮದಿನೋತ್ಸವವನ್ನು ಸ್ವಾಮಿ ವಿವೇಕಾನಂದರಿಗೆ ಮಕ್ಕಳೆಲ್ಲರೂ ಕುಂಕುಮಾರ್ಚನೆ ಮೂಲಕ ಅವರಿಗೆ ನಮನವನ್ನು ಸಲ್ಲಿಸುತ್ತಿದ್ದಾರೆ.